ನಾವು ನೋಡಬಹುದು. ಅಲ್ಲಿ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿತೆ ಅಂತ ಹೇಳಿ ಮಮ ಸೈನ್ಯಸ್ಯ ಅಂತೇಳಿ ಹೇಳಿದ, ನನ್ನ ಸೈನ್ಯದ ನಾಯಕರು ಅಂತ ಹೇಳಿ. ಇಲ್ಲಿ ಅಸ್ಮಾಕಂ ಅಂತೇಳಿ ಹೇಳ್ತಾನೆ, ನಮ್ಮ ಬಲ ಎಂಬುದು ಇದು ಕಡಿಮೆಯಾಗಿದೆ ಅಂಥೇಳಿ. ಆವಾಗ ನಾಯಕಾಹ ಮಮ ಸೈನ್ಯಸ್ಯ ಅಂತೇಳಿ ಅಲ್ಲಿ ಮಮ ಅಂತೇಳಿ ಬಂತು. ನಾಯಕರನ್ನು ಹೇಳುವಾಗ ನನ್ನ ಸೈನ್ಯದ ನಾಯಕರು ಅಂತ ಹೇಳಿ, ಅಂದರೆ ನಾನೇ ಮಹಾನಾಯಕ, ನೀವೆಲ್ಲ ಉಪನಾಯಕರು ಅಂತ ಹೇಳಿ ಆ ಅರ್ಥ. ಇಲ್ಲಿ ಕಡಿಮೆ ಆಯಿತು ಹೇಳುವಾಗ ನಮ್ಮದು ಕಡಿಮೆ ಆಯಿತು ಅಂತೇಳಿ, ಅದಕ್ಕೆ ನೀವೇ ಜವಾಬ್ದಾರರು ಅಂತ. ಏನಾದರೂ ಹಾಂ ಹೌದು, ದುರ್ಯೋಧನ ಅವನ ಮನಸ್ಥಿತಿ ಏನಂದರೆ ಒಳ್ಳೆಯದೆಲ್ಲ ತನ್ನಿಂದ, ಕೆಟ್ಟದ್ದೆಲ್ಲ ನಿಮ್ಮಿಂದ ಅಂತ.
ಯಾರಿಗೆ ದ್ರೋಣನಿಗೆ ಹೇಳುದ? ದ್ರೋಣಾಚಾರ್ಯರಿಗೆ ಹೇಳುದ?
ಅದು ಜ್ಯೋತಿ ಆಗ್ತಾ ಇದೆ. ಅದು ಹೇಗೆ ಗೊತ್ತಾಯಿತು? ನನ್ನ ಸೈನ್ಯದ ನಾಯಕರು ನೋಡಿ ಅಂತ ಹೇಳಿ ಹೇಳ್ತಾನೆ. ಆವಾಗ ನನ್ನ ಸೈನ್ಯ, ನಮ್ಮದು ಸೈನ್ಯ ಏನು ಉಪಯೋಗ ಇಲ್ಲ, ಅಪರ್ಯಾಪ್ತ, ಅದು ನಮ್ಮದು. ಆವಾಗ ನನ್ನ ಸೈನ್ಯ ಅಪರ್ಯಾಪ್ತ ಅಂತೇಳಿ ಹೇಳ್ಬೋದಿತ್ತಲ್ವ? ಭೀಷ್ಮಾಭಿರಕ್ಷಿತ ಅಂತೇಳಿ ಅದೆಲ್ಲ ಯಾಕೆ ಹೇಳೋದು? ನನ್ನ ಸೈನ್ಯ ಇದು ಅಪರ್ಯಾಪ್ತವಾಗಿದೆ. ಅಲ್ಲಿ ನನ್ನ ಸೈನ್ಯ ಅಂತೇಳಿ ಹೇಳಿದವನು ಇಲ್ಲಿಯೂ ಕೂಡ ನನ್ನ ಸೈನ್ಯ ಅಪರ್ಯಾಪ್ತವಾಗಿದೆ ಇಷ್ಟೇ ಹೇಳಬೇಕಿತ್ತು. ನಮ್ಮ ಸೈನ್ಯ ಭೀಷ್ಮಾಚಾರ್ಯರು ರಕ್ಷಣೆ ಮಾಡುವ ನಮ್ಮ ಸೈನ್ಯ ಅಪರ್ಯಾಪ್ತವಾಗಿದೆ ಅಂದರೆ ಏನರ್ಥ? ನಿಮ್ಮದೇ ಎಲ್ಲ ಫಾಲ್ಟ್ ಅಂತ, ನಂದೇನದಿಲ್ಲ, ದುರ್ಬಲ ಆಗಲಿಕ್ಕೆ ನೀವೇ ಕಾರಣ, ಪ್ರಬಲ ನಾಯಕರು ಮಾಡಿದ್ದು ನಾನೇ ಅಂತೇಳಿ, ನಿಮ್ಮನ್ನೆಲ್ಲ ನಾಯಕ ಅಂತೇಳಿ ಮಾಡಿದ್ದು ನಾನೇ. ಅಲ್ಲೇ ನಾಯಕ ಅಸ್ಮಾಕಂ ಸೈನ್ಯಸ್ಯ ಅಂತೇಳಿ ಹೇಳ್ಬೋದಿತ್ತಲ್ಲ, ನಮ್ಮ ಸೈನ್ಯಗಳ ನಾಯಕರನ್ನು ನಾನು ಹೇಳ್ತೇನೆ ಬ್ರವೀಮಿತೆ ಅಂತೇಳಿ ಹೇಳ್ಬೋದಿತ್ತು. ಅಲ್ಲಿ ನಮ್ಮ ಎಂಬ ಬರಲಿಲ್ಲ, ಇಲ್ಲಿ ಆಗುವಾಗ ನಮ್ಮ ಅಂತೇಳಿ ಬಂತು. ದುರ್ಯೋಧನ ಮನಸ್ಥಿತಿ ಏನಂತೇಳಿ ಹೇಳಿದರೆ ಎಲ್ಲ ಒಳ್ಳೆಯದು ನನ್ನಿಂದ, ಕೆಟ್ಟದ್ದೆಲ್ಲ ನಿಮ್ಮಿಂದ ಅಂತ. ಸಜ್ಜನರ ಇದೇನೆಂದರೆ ಒಳ್ಳೆಯದೆಲ್ಲ ಶುಭಾಂಧ್ಯಾಯಂತಿ ಏಕಾಮಾನ್ ಗುರುದೇವ ಪ್ರಸಾದ ಜಾನ್, ಒಳ್ಳೆಯದೆಲ್ಲ ಬೇರೆಯವರಿಂದ, ಗುರುಗಳಿಂದ, ದೇವರಿಂದ ಅಂತೇಳಿ ಹೇಳೋದು ಅದು ಸಜ್ಜನರ ಮನಸ್ಥಿತಿ. ಅವರಿಂದಲೇ ಆದರೂ ಕೂಡ ಅದನ್ನು ಹೇಳುವಾಗ ಗುರು ಹಿರಿಯರಿಂದ ದೇವರಿಂದ ಆಯಿತು, ನಮ್ಮದೇನಿಲ್ಲ ಅಂತೇಳಿ. ಕೆಟ್ಟದ್ದಾದರೆ ನನ್ನ ತಪ್ಪಾಯಿತು, ತಾನು ಕೆಟ್ಟದ್ದನ್ನು ಮಾಡದೆ ಹೋದರೂ ಕೂಡ ನಂದೇ ಕೆಟ್ಟದ್ದು ಎಂಬುದಾಗಿ ಹೇಳುವುದು ಸಜ್ಜನರದ್ದು. ಇವನು ಎಷ್ಟು ದುರ್ಜನ ಎಂಬುದನ್ನು ಅವನ ಒಂದೊಂದು ಮಾತಿನಲ್ಲಿ ಗುರುತಿಸಬಹುದು. ಆದ್ದರಿಂದ ಅಪರ್ಯಾಪ್ತಂ ತದಸ್ಮಾಕಂ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಪುನಃ ಇಲ್ಲಿ ತದು ಅಂತೇಳಿ ಹೇಳ್ತಾ ಇದ್ದಾನೆ, ಇದಮಸ್ಮಾಕಂ ಅಂತೇಳಿ ಹೇಳುವುದಿಲ್ಲ. ತತ್ ಅಂತೇಳಿ ನೋಡಿ, ನಮ್ಮ ಸೈನ್ಯ ಅದು ಅಪರ್ಯಾಪ್ತ ಅಂತೇಳಿ ಅದನ್ನು ತತ್ ಅಂತ ಯಾಕೆ ಹೇಳಬೇಕು? ಹತ್ತಿರದಲ್ಲಿರುವುದು ಏತತ್ ಅಂತೇಳಿ ಹೇಳಬೇಕಲ್ವ?
ದೂರ ಇದ್ದಾನೆ. ಆದ್ದರಿಂದ ಇದೆಲ್ಲ ನೀವೇ ಮಾಡಿದ್ದು, ನನ್ನಿಂದ ಆದದ್ದಲ್ಲ, ನೀವು ಸರಿ ಕೆಲಸ ಮಾಡ್ತಾ ಇಲ್ಲ. ಪರ್ಯಾಪ್ತಂತೂ ಇದಂ ಅಂತ ಅಲ್ಲಿ ಅವು ಇದಂ ಅಂತ ಹೇಳಿ ಪಾಂಡವರ ಸೈನ್ಯವನ್ನು ಹೇಳ್ತಾ ಇದ್ದಾನೆ. ದೂರದಲ್ಲಿದ್ದದನ್ನು ತತ್ ಅಂತ ಹೇಳಬೇಕು, ಹತ್ತಿರದಲ್ಲಿದ್ದದ್ದನ್ನು ಇದಂ ಅಂತ ಹೇಳಬೇಕು. ಇವನೇನು ಮಾಡಿದ್ದಾನೆ, ಹತ್ತಿರದಲ್ಲಿದ್ದದನ್ನು ತತ್ ಅಂತ ಹೇಳ್ತಾ ಇದ್ದಾನೆ ತನ್ನ ಸೈನ್ಯ, ದೂರದಲ್ಲಿದ್ದಂತಹ ಪಾಂಡವರ ಸೈನ್ಯವನ್ನು ಇದಂ ಅಂತ ಹೇಳಿ. ಪರ್ಯಾಪ್ತಂತು ಇದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಇಲ್ಲಿ ಹೇಳುವಾಗ ಏತೇಷಾಂ ಅಂತೇಳಿ ಇವರು ಕೂಡ ಹತ್ತಿರದವರ ಹಾಗೆ ಹೇಳ್ತಾರೆ. ತೇಷಾಂ ಅಂತೇಳಿ ಹೇಳಬೇಕು, ಏತೇಷಾಂ ಅಂತೇಳಿ ಹೇಳೋದು ಹತ್ತಿರದಲ್ಲಿರುವವರು, ಇವರು ದೂರದಲ್ಲಿದ್ದಾರೆ, ಆದ್ದರಿಂದ ಭಯ ಅದರಿಂದ ಗೊತ್ತಾಗ್ತಾ ಇದೆ. ಅಯನೇಷು ಚ ಸರ್ವೇಷು ಯಥಾ ಭಾಗಂ ಅವಸ್ಥಿತಾಃ ಭೀಷ್ಮಮೇವಾಪಿ ರಕ್ಷಂತು ಭವಂತಃ ಸರ್ವ ಏವ ಹಿ. ಈಗ ಭೀಷ್ಮ ದ್ರೋಣಾಚಾರ್ಯರ ಹತ್ರ ಹೇಳ್ತಾ ಇದ್ದಾರೆ, ಕೇವಲ ದ್ರೋಣಾಚಾರ್ಯರು ಮಾತ್ರ ಅಲ್ಲ, ಭವಂತಹ ಸರ್ವ ಏವ ಅಂದರೆ ನಮ್ಮ ಗುಂಪಿನವರಿಗೆಲ್ಲ ನೀವು ಹೇಳಬೇಕು ಏನು, ಭೀಷ್ಮಾಚಾರ್ಯರ ರಕ್ಷಣೆ ಮಾಡಿ. ಯಾಕಂದರೆ ಈ ಭೀಷ್ಮಾಚಾರ್ಯರ ರಕ್ಷಣೆ ಮಾಡಿ ಏನಾದರೂ ಮಾಡಿ. ಯಾಕೆ ಅಂತೇಳಿ ಹೇಳಿದರೆ ಭೀಷ್ಮಾಚಾರ್ಯ ಕೈ ಕೊಡುವ ಹಾಗೆ ಅವನಿಗೆ ಅನಿಸ್ತದೆ. ನಮ್ಮ ಸೇನಾ ನಾಯಕರೇ ನಮ್ಮ ವಿರುದ್ಧವಾಗಿ ನಾವು ಹೋಗುವಂತಹ ಒಂದು ಅವನಿಗೆ ಗೊತ್ತಾಗಿದೆ. ಯಾಕಂದರೆ ಅದೇ ಹೇಳಿದ್ದಾನಲ್ಲ, ನಾ ಬಂದವರೆಲ್ಲ ಮದರ್ಥೇ ತ್ಯಕ್ತ ಜೀವಿತಾಹ ಅಂತ ಹೇಳಿ. ಮದರ್ಥೇ ತ್ಯಕ್ತ ಜೀವಿತ ಅಂದರೆ ನನ್ನ ಅನ್ನ ಉಂಡಿದ್ದಾರೆ, ಆ ಋಣಕ್ಕೋಸ್ಕರ ಬಂದಿದ್ದಾರೆ ಅವರು, ಮನಪೂರ್ವಕವಾಗಿ ಬರಲಿಲ್ಲ. ಮನಪೂರ್ವಕವಾಗಿ ಯಾರು ನಮ್ಮ ಜೊತೆಗೆ ಇಲ್ವೋ ಅವ್ರ ಬಗ್ಗೆ ಬಹಳ ಜಾಗ್ರತೆ ಇರಬೇಕು. ಯಾವುದೋ ಒಂದು ಕಾರಣಕ್ಕೋಸ್ಕರ ನಮ್ಮ ಜೊತೆಗೆ ಇದ್ದಾರೆ, ಸಮಯ ಬಂದಾಗ ಏನು ಆಟ ಆಡ್ತಾರೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಅವನು ಹೇಳ್ತಾ ಇದ್ದಾನೆ, ಸೇನಾ ನಾಯಕರನ್ನೇ ನಾವು ಈಗ ರಕ್ಷಣೆ ಮಾಡುವ ಪ್ರಸಂಗ ಬಂದಿದೆ. ಅವರೇ ಹೋಗಿ ಇಲ್ಲಿದ್ದೆಲ್ಲಲ್ಲಿ ಹೋಗಿ ಹೇಳಿಬಿಟ್ರೆ ಕೊನೆಗೆ ಆದದ್ದು ಅದೇ. ಅವರೇ ಹೇಳಿದ್ದು ಏನು ಮಾಡಬೇಕು, ತನ್ನನ್ನು ಕೊಲ್ಲುವುದು ಹೇಗೆ ಅಂತ ಹೇಳಿದ್ದೇ ಅವರು. ಶಿಖಂಡಿಯನ್ನು ಮಧ್ಯಕ್ಕೆ ತನ್ನಿ ಅಂತ ಹೇಳಿ ಹೇಳಿದ್ದು ಅವರೇ. ಇದು ಅವನಿಗೆ ಮೊದಲೇ ಗೊತ್ತಿತ್ತು, ನನ್ನ ಮನಪೂರ್ವಕವಾಗಿ ಯಾರು ಇಲ್ಲಿ ಇಲ್ಲ. ಅವನಿಗೆ ಭೀಷ್ಮಾಚಾರ್ಯನು ಸೇನಾ ನಾಯಕರು ಮಾಡುವುದು ಇಷ್ಟ ಇರಲಿಲ್ಲ. ಆದರೆ ಅವರು ಹಿರಿಯರು, ಬಿಡಲಿಕ್ಕಾಗುವುದಿಲ್ಲ. ಅವರು ಬೇರೆ ಚಿಕ್ಕವರನ್ನು ಮಾಡಿದರೆ ಆವಾಗ ನಾವು ಬರುವುದಿಲ್ಲ ಅಂತೇಳಿ, ಅವರ ಚಿಕ್ಕವರ ಕೈ ಕೆಳಗೆ ನಾವೇನು ಕೆಲಸ ಮಾಡೋದು, ನಾವು ಬರೋದಿಲ್ಲ ಅಂತೇಳಿ ಅವರು ಹೇಳ್ತಾರೆ.
ಈ ಕಡೆ ಹೋಗಿದ್ರೆ ತೊಂದರೆ ಇರ್ಲಿಲ್ಲ, ಪಾಂಡವರ ಪಕ್ಷಕ್ಕೆ ಹೋಗಿದ್ರೆ ಏನ್ ತೊಂದರೆ ಇರ್ಲಿಲ್ಲ.
ಅದಕ್ಕೋಸ್ಕರ ಯಾರು ಭೀಷ್ಮಾಚಾರ್ಯರು ತೊಂದರೆ ಧೈರ್ಯ ಇಲ್ಲ ಭೀಷ್ಮ
ಅಲ್ಲ, ಅಷ್ಟು ಬಹಳ ಕಷ್ಟ. 10 ದಿವಸ ಇಡೀ ಹೋರಾಡಿದ್ದಾರೆ ಅವರು.
ಅಲ್ಲಲ್ಲ,
ಭೀಷ್ಮ
ದಿನ ಅವರ
ಮೊದಲೇ ನಿರ್ಧಾರ ಮಾಡಿ.
ಅಲ್ಲ, ಭೂಭಾರ ಆಗುದಿಲ್ಲ.
ಅಲ್ಲಿ ಮತ್ತೆ ಯುದ್ಧ ಮಾಡೋದಿಲ್ಲ, ಯುದ್ಧಕ್ಕೆ ಬರುವುದಿಲ್ಲ.
ಅದೇ ಇವನು ಬರುವುದೇ ಇಲ್ಲ, ಯುದ್ಧಕ್ಕೆ ಬರುವುದೇ ಇಲ್ಲ, ಇವನು ತಪ್ಪಿಸಿಕೊಂಡು ಹೋಗ್ತಾನೆ. ಆದ್ದರಿಂದ ದ್ರೋಣಾಚಾರ್ಯರು ಭೀಷ್ಮಾಚಾರ್ಯರು ಇಲ್ಲಿ ನಿಂತದ್ದು ಯಾಕೆ ಅಂತೇಳಿ ಹೇಳಿದರೆ, ಅವ ಒಮ್ಮೆ ಬರಲಿ ಅಂತೇಳಿ ಮತ್ತೆ ನೋಡೋಣ ಅಂತೇಳಿ. ಆದ್ದರಿಂದ ಭೂಭಾರ ಹರಣ ಆಗಬೇಕಾದ್ರೆ, ಅವ್ರಿಗೆ ಧೈರ್ಯ ಬರಬೇಕಾದ್ರೆ ಭೀಷ್ಮಾಚಾರ್ಯ ಇದ್ದರೆ ಧೈರ್ಯ. ಆದರೆ ಒಳಗಿನಿಂದ ನನ್ನ ಜೊತೆಗೆ ಇಲ್ಲ.
ಪಾಂಡುಪುತ್ರಡ
ವೀರರು ವೀರರೇ, ಆದರೆ ಒಳಗಿನಿಂದ ಇಲ್ಲ. ಆದ್ದರಿಂದ ಏನು ಮಾಡೋದು ಅಂತ. ಆದ್ದರಿಂದ ಇಲ್ಲಿ ಭೀಷ್ಮಮೇವ ಅಂತೇಳಿ ಹೇಳ್ತಾ ಇದ್ದಾರೆ.
ಮತ್ತೊಂದು ಸಾಡು.
ಭೀಷ್ಮಮೇವ ಅಭಿರಕ್ಷಂತು. ಹಾಗಿದ್ರೆ ಬೇರೆಯವರ ರಕ್ಷಣೆ ಮಾಡೋದು ಬೇಡವಾ? ಅಯನೇಶು ಸರ್ವೇಷು ಯಥಾಭಾಗಂ ಅವಸ್ಥಿತಾ. ಎಲ್ಲ ಸ್ಟ್ರಾಟಜಿಕಲ್ ಇದು. ಆಯಕಟ್ಟಿನ ಜಾಗದಲ್ಲಿ ನೀವು ಸರಿಯಾದ ಜನರನ್ನು ಇಡಬೇಕು. ಸೈನ್ಯದ ಚತುರಂಗ ಬಲ ಯಾವ ಯಾವ ಪಾಯಿಂಟಲ್ಲಿ ಯಾರ್ಯಾರು ಇರಬೇಕು ಆ ಪಾಯಿಂಟಲ್ಲಿ ಅವರಿದ್ದರೆ ಮಾತ್ರ ಬಲ. ಬರೇ ಒಂದು ಅಷ್ಟು ಜನ ರಾಶಿ ಸೇರಿದ ತಕ್ಷಣ ಆವಾಗ ಜಯಿಸ್ತೇವೆ ಅಂತೇಳಿ ಹೇಳಿಕ್ಕೆ ಬರೋದಿಲ್ಲ. ನಾವು ಯಾವ ರೀತಿ ಪ್ಲ್ಯಾನ್ ಮಾಡ್ತೇವೆ, ಯಾವ ರೀತಿ ಸ್ಟ್ರಾಟಜಿ ಮಾಡ್ತೇವೆ, ಅದರ ಮೇಲೆ ಜಯ ಇದೆ. ಆದ್ದರಿಂದ ನಾವು ಜಾಸ್ತಿ ಜನ ಇದ್ದೇವೆ ಅಂತೇಳಿ ನಾವು ಗೆದ್ದೆ ಗೆಲ್ತೇವೆ, ಇವರೇನು ಇಷ್ಟೇ ಅಲ್ವಾ ಅಂತೇಳಿ ಹಾಗೆ ಲೆಕ್ಕ ಹಾಕಲಿಕ್ಕೆ ಬರೋದಿಲ್ಲ. ಎಲ್ಲ ಆ ಒಂದು ಆಯಕಟ್ಟಿನ ಜಾಗದಲ್ಲಿ ಸರಿಯಾದ ಜನರು ಬೇಕು. ಇಂಥವರನ್ನು ಇಂಥವ್ರು ಗೋಲ್ ಮಾಡಬೇಕು, ಅಂಥವರನ್ನು ಇವರು ಮಾಡಬೇಕು, ಅವರನ್ನು ಯಾರು ಕೊಲ್ಲಲಿಕ್ಕೆ ಸಮರ್ಥರೋ ಅವರನ್ನು ನಾವು ಆ ಜನರನ್ನೇ ಬಿಡಬೇಕು. ಮೊದಲು <clears throat> ಎಲ್ಲ ಹೋಗಿ ಸತ್ತು ಬಂದರೆ ಮತ್ತೆ ಉಳಿದವರು ಯಾರ ಹತ್ರ ಯುದ್ಧ ಮಾಡೋದು? ಆದ್ದರಿಂದ ಯಥಾಭಾಗಂ ಅವಸ್ಥಿತಾ ಅಯನೇಶು ಸರ್ವೇಷು ಭೀಷ್ಮಮೇವ ಅಭಿರಕ್ಷಂತು ಭವಂತಹ ಸರ್ವ ಏವ ಹಿ. ಎಲ್ಲರೂ ಸೇರಿ ಭೀಷ್ಮಾಚಾರ್ಯರನ್ನು ರಕ್ಷಣೆ ಮಾಡಿ. ಯಾಕಂದರೆ ಭೀಷ್ಮಾಚಾರ್ಯರು ಅವನ ಧೈರ್ಯದ ಮೂಲ, ಅವರು ಇಲ್ಲಿದ್ದಾರೆ. ಎಲ್ಲರ ಧೈರ್ಯದ ಮೂಲ ಭೀಷ್ಮಾಚಾರ್ಯರು. ಯಾಕಂದರೆ ವಂಶದ ನಂಬರ್ 1 ಲೀಡರ್ ಅವರು. ಕುರುವಂಶದಲ್ಲಿ ಎಲ್ಲರಿಗೂ ಲೀಡರ್ ಅವರು, ಧೃತರಾಷ್ಟ್ರರಿಗೂ ಎಲ್ಲರಿಗೂ ಕೂಡ ನಾಯಕರು ಅವರು. ಆದ್ದರಿಂದ ಭೀಷ್ಮಾಚಾರ್ಯರು ಹೋಗಿಬಿಟ್ರು ಅಂತೇಳಿ ಹೇಳಿದರೆ ನಮ್ಮ ನೈತಿಕ ಬಲನೇ ಹೋದಾಗಾಯ್ತು, ನಮ್ಮ ದೊಡ್ಡ ಬಲನೇ ಹೋಗಿಬಿಟ್ಟಾಗಾಯ್ತು. ಅದಕ್ಕೋಸ್ಕರ ಭೀಷ್ಮಾಚಾರ್ಯರನ್ನು ರಕ್ಷಣೆ ಮಾಡಿ. ನಿಜವಾಗಿ ಅವನು ಏನು ಹೇಳಬೇಕಿತ್ತು, ನಮ್ಮ ಸೈನ್ಯದ ಕಟ್ಟ ಕಡೆಯ ಸೈನಿಕನ ತನಕನೂ ಕೂಡ ನಾವು ಜಾಗೃತರಾಗಿರಬೇಕು. ರಾಜಕಾರಣಿಗಳು ಏನು ಹೇಳ್ತಾರೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಅವನಿಗೆ ಅನ್ನ ಸಿಗುವ ಸರ್ವ ತನಕ ನಾವು ಇದು ಮಾಡಬೇಕು ಹೇಳಬೇಕು ಹೊರತು ಎಲ್ಲ ಶ್ರೀಮಂತರಿಗೆಲ್ಲ ಬೇಕಾದಷ್ಟು ಸಿಗುವ ಹಾಗೆ ನಾನು ಮಾಡಬೇಕು ಹೇಳಿದರೆ ಅವನು ನಾಯಕನಲ್ಲ, ಇವನು ನಾಯಕನಲ್ಲ ಅಂತ ತೋರಿಸ್ತಾ ಇದ್ದಾನೆ.
ಆ ಸೌಲಭ್ಯಗಳು ಸಿಗುವ ಹಾಗೆ ನಾನು ಮಾಡ್ತೇನೆ.
ಎಲ್ಲ ಇವರನ್ನೇ ನಾಯಕರನ್ನೇ ರಕ್ಷಣೆ ಮಾಡಿ ಅಂತೇಳಿ ಹೇಳಿದರೆ ಪಾಪದ ಜನರು ಏನು ಮಾಡಬೇಕು, ಅವರ ರಕ್ಷಣೆ ಎಲ್ಲಿಂದ? ಆದ್ದರಿಂದ ರಾಜನಾದವನೇ ಹೇಳಬೇಕು, ಕೊನೆಯ ಪ್ರಜೆಯ ತನಕನೂ ಕೂಡ ನಾವು ರಕ್ಷಣೆ ಮಾಡಬೇಕು ಅಂತ ಹೇಳಿ ಹೇಳಬೇಕು ಹೊರತು ಬರೇ ಸೇನಾ ನಾಯಕನನ್ನು ರಕ್ಷಣೆ ಮಾಡಿ ಅಷ್ಟೇ ಸಾಕು ಅನ್ನುವಂತಹ ಒಂದು ಇದು ಮಾತು, ಇದು ರಾಜನಾದವನು ಹೇಳಬೇಕಾದಂಥ ಮಾತಲ್ಲ.
ಅದು ವಿರೋಧಾಭಾಸ.
ರಕ್ಷಣೆ ಮಾಡ್ಬೇಕಾ ಸೇನಾನಾಯಕ?
ಅಂದರೆ ಭೀಷ್ಮಾಚಾರ್ಯರು ರಕ್ಷಣೆ ಮಾಡಿದರೆ ಉಳಿದವರು ಸತ್ರು ಪರವಾಗಿಲ್ಲ ಅಂತೇಳಿ ಆ ರೀತಿ ಮಾತಾಡ್ತಾ ಇದ್ದಾರೆ. ಯಾರೂ ಸಾಯಬಾರದು, ಹಾಗೆ ನೋಡಿಕೊಳ್ಳಿ, ಪ್ರತಿಯೊಬ್ಬರ ಬಗ್ಗೆಯೂ ಕೂಡ ಗಮನವನ್ನು ಕೊಡಿರಿ ಅಂತ ಹೇಳಿ ಹೇಳಬೇಕು ಹೊರತು ಅದು ಬಿಟ್ಟು ಭೀಷ್ಮಮೇವ ಅಭಿರಕ್ಷಂತು, ನಿಮ್ಮನ್ನು ನೀವು ರಕ್ಷಣೆ ಮಾಡಿ, ಅದನ್ನು ನೀವು ಅವರು ಹೇಳ್ತಾ ಇಲ್ಲ, ಭೀಷ್ಮನನ್ನು ರಕ್ಷಣೆ ಮಾಡಿ ಅಂಥೇಳಿ. ಅದರಿಂದ ಏನು ಗೊತ್ತಾಗ್ತದೆ, ಅವನಿಗೆ ದ್ರೋಣಾಚಾರ್ಯ ಸ್ವಲ್ಪ ಕ್ಲೋಸ್ ಇದ್ದಾರೆ, ಭೀಷ್ಮಾಚಾರ್ಯರು ಕ್ಲೋಸ್ ಇಲ್ಲ.
ಉತ್ಸವಕ್ಕೆ ಹೋಗ್ಬೇಕಾದ್ರೆ ಬಾಲ ಜಾಗ್ರತೆ ಅಂತ ಹೇಳ್ತಾರೆ.
ಹೌದು, ಮಗುವನ್ನು ಸರಿಯಾಗಿ ನೋಡಿಕೊಳ್ಳಿ ಹೇಳ್ಬೇಕು ಹೊರತು ಅಪ್ಪ ಅಮ್ಮನನ್ನೆಲ್ಲ ಸರಿಯಾಗಿ ನೋಡಿ, ಅದನ್ನು ಮಗು ಬಿಸಾಡಿ ಹೋದರೆ ಆಗ್ಬೋದಾ ಹೀಗೆ ಹೇಳ್ತಾರೆ. ಅಷ್ಟು ದೌರ್ಬಲ್ಯವನ್ನು ತೋರಿಸ್ತಾ ಇದ್ದಾನೆ. ಗುರು ದ್ರೋಣಾಚಾರ್ಯರು ಗುರುವಾದ್ದರಿಂದ ಅವರ ಹತ್ರ ಸಲಿಗೆ ಇದೆ, ಭೀಷ್ಮಾಚಾರ್ಯರು ವೃದ್ಧರಾದ್ದರಿಂದ ಅವರ ಹತ್ರ ಅಷ್ಟು ಸಲಿಗೆ ಇಲ್ಲ. ದ್ರೋಣಾಚಾರ್ಯ ಹತ್ರ ಆದರೆ ಏನಾದರೂ ಹೇಳಿದರೆ ನಡೀತದೆ ಅಂತೇಳಿ ದ್ರೋಣಾಚಾರ್ಯರನ್ನು ಕರೆಸಿ ಹೇಳ್ತಾ ಇದ್ದಾರೆ. ತಸ್ಯ ಸಂಜನಯನ್ ಹರ್ಷಂ ಕುರುವೃದ್ಧ ಪಿತಾಮಹ ಸಿಂಹನಾದಂ ವಿನದ್ಯೋಚ್ಚೇ ಶಂಖಂ ದದ್ಮೋ ಪ್ರತಾಪವಾನ್. ಭೀಷ್ಮಾಚಾರ್ಯರ ನಾಯಕತ್ವ ಏನಿದೆ ಎಂಬುದು ಇದರಿಂದ ಗೊತ್ತಾಗ್ತದೆ. ಭೀಷ್ಮಾಚಾರ್ಯ ಹತ್ರ ಏನು ಹೇಳಿಲ್ಲ, ಅವ್ರಿಗೆ ಗೊತ್ತಾಗೋಯ್ತು ಇವನು ಏನು ಹೇಳ್ತಾ ಇದ್ದಾನೆ ಅಂತ.
ಅಲ್ಲ, ಅವನು ಅದೇ ಮಾಡಿದ್ದಲ್ಲ, ಅವ್ರು ಕೇಳುವ ಅವ್ರಿಗೆ ಕೇಳುವ ಹಾಗೆ ಅವನು
ಮಾಡಿದ್ದು. ಆದ್ದರಿಂದ ಭೀಷ್ಮಮೇವ ಅಭಿರಕ್ಷತ್ ಅಂತ ನನ್ನನ್ನೇ ರಕ್ಷಣೆ ಮಾಡ್ಬೇಕು ಹೇಳ್ತಾ ಇದ್ದಾರೆ ಹೇಳಿದರೆ, ಹಾಗಿದ್ರೆ ಅವನು ಏನು ತಿಳ್ಕೊ ಪ್ರಯೋಜನ ಇಲ್ಲ ಅಂತ ಹೇಳಿ ಅದಕ್ಕೆ ಶಂಖನಾದವನ್ನು ಮಾಡ್ತಾ ಇದ್ದಾರೆ.
ನಾನೇನು ಪ್ರಯೋಜನ ಇಲ್ಲ.
ತಸ್ಯ ಜನಯನ್ ಹರ್ಷಂ ಕುರುವೃದ್ಧ ಪಿತಾಮಹ ಸಿಂಹನಾದಂ ವಿನದ್ಯ ಉಚ್ಚೈಃ ಶಂಖಂ ದದ್ಮೋ ಪ್ರತಾಪವಾನ್. ನಾನು ಮುದಿ ಸಿಂಹ ಹಾಗೆ, ನಾನೇನು ಮುದುಕನಾಗಿ ದುರ್ಬಲನಾದ ಸಿಂಹ ಮುದುಕನಾದರೂ ಕೂಡ ಪರಾಕ್ರಮ ಏನು ಹೋಗುವುದಿಲ್ಲ, ಆದ್ದರಿಂದ ನನ್ನ ಹತ್ರ ಇನ್ನೂ ಪರಾಕ್ರಮ ಇದೆ ಅಂತ ಹೇಳಿ ಶಂಖಂ ದದ್ಮೋ ಪ್ರತಾಪವಾನ್.
ಬೇಟೆಯಾಡಿಯೇ ಇರ್ತದೆ.
ಭೀಷ್ಮಾಚಾರ್ಯರು ಮುದುಕರಾದರೂ ಕೂಡ ಅವತ್ತಿನ ವೀರರಲ್ಲಿ ನಂಬರ್ 1 ವೀರರು ಭೀಷ್ಮಾಚಾರ್ಯರು. ಆದ್ದರಿಂದ ನೀನೇನು ಯೋಚನೆ ಮಾಡ್ತಕ್ಕಂತಹ ಪ್ರಸಂಗ ಇಲ್ಲ ಅಂತ ಹೇಳಿ ಶಂಖವನ್ನು ಅವರು ಊದಿದರು.
ಆ ಏಜಿಗೆ ಆ ರಿಸ್ಕ್ ತಗೊಂಡ್ರಲ್ಲ.
ಅನಿವಾರ್ಯತೆ, ಯಾಕೆಂದರೆ ಭೀಷ್ಮಾಚಾರ್ಯರ ನಿರ್ಧಾರ ಏನು ಅಂತ ಹೇಳಿದರೆ ಸಿಂಹಾಸನದ ರಕ್ಷಣೆ ಅವರು ಪ್ರತಿಜ್ಞೆ ಮಾಡಿದ್ದಾರೆ.
ಸಿಂಹಾಸನದ ರಕ್ಷಣೆ.
ಆದ್ದರಿಂದ ಧೃತರಾಷ್ಟ್ರನನ್ನು ಕೂರಿಸಿದವರು ಅವರು, ಆದ್ದರಿಂದ ಅವನ ರಕ್ಷಣೆಯಾಗಬೇಕು. ಆಮೇಲೆ ದುರ್ಯೋಧನನ ರಕ್ಷಣೆ ಆಗಬೇಕು, ಆ ವಂಶದ ರಕ್ಷಣೆ ಆಗಬೇಕು ಅಂತ ಭೀಷ್ಮಾಚಾರ್ಯರ ದೃಷ್ಟಿಕೋನ. ಎಲ್ಲಕ್ಕಿಂತ ಹೆಚ್ಚಾಗಿ ಅವನು ಹೋಗಬೇಕು ಅಂತೇಳಿ ಇವರು ಅವನ ಜೊತೆಗೆ ಸೇರಿದ್ರು. ಯಾಕಂದರೆ ತಾನು ಹೋಗಲಿಲ್ಲ ಅಂದರೆ ಇವನು ರಣರಂಗಕ್ಕೆ ಬರೋದಿಲ್ಲ. ಇವನು ರಣರಂಗಕ್ಕೆ ಬಾರದೆ ಹೋದರೆ ಮಾಡುವುದೇನು? ರಣರಂಗ ಯುದ್ಧಕ್ಕೇನೆ ಬಾರದೆ ಹೋದರೆ ಏನು ಮಾಡುವುದು? ಯುದ್ಧಕ್ಕೆ ಮೊದಲು ಬರಬೇಕು. ಅದಕ್ಕೋಸ್ಕರ ಭೀಷ್ಮಾಚಾರ್ಯರು ಒಂದು ಸೆಟ್ಲಾಗಿ ಹೋಗಲಿ ಅಂತ ಹೇಳಿ, ಇದು ಎಷ್ಟು ಸಮಯ ಇದೇ ರೀತಿ ಒಂದು ಸೆಟ್ಲಾಗಿ ಹೋಗಲಿ ಅಂತ ಹೇಳಿ ಭೀಷ್ಮಾಚಾರ್ಯರು ನಿರ್ಧಾರ ಮಾಡಿ ಆಯಿತು, ಒಂದು ಯುದ್ಧ ಆಗಿ ಹೋಗಲಿ, ಒಂದು ತೀರ್ಮಾನ ಆಗಿ ಹೋಗ್ತದೆ ಅಂತ ಹೇಳಿ ಯುದ್ಧಕ್ಕೋಸ್ಕರ ಭೀಷ್ಮಾಚಾರ್ಯರು ಸೇರಿದ್ದಾರೆ. ಇಲ್ಲಿ ತಸ್ಯ ಸಂಜನಯನ್ ಹರ್ಷಂ ಅಂತ ಹೇಳಿ ಹೇಳ್ತಾರೆ. ಅವನಿಗೆ ಧೈರ್ಯಂ ಅಂತೇಳಿ ಹೇಳಲಿಲ್ಲ. ಈಗ ಅವನು ಮಾತಾಡಿದ್ದೇನು? ಹೆದರಿಕೆ ಮಾತನ್ನು ಹೇಳಿದ್ದು. ನಮ್ಮದು ಸಾಕಾಗೋದಿಲ್ಲ, ನಮ್ಮದೆಲ್ಲ ಯಾವುದು ಸರಿ ಇಲ್ಲ, ಹಾಗೆ ಹೀಗೆ ಹೇಳಿದಾಗ ಹೆದರಬೇಡ, ನಾವೆಲ್ಲ ಇದ್ದೇವೆ ಹೀಗೆ ಹೇಳಬೇಕು ಹೊರತು ಅವನಿಗೆ ಖುಷಿ ಮಾಡಲಿಕ್ಕೆ ಹೊರಡು, ಸಂತೋಷ ಮಾಡೋ ಇದು
ಖುಷಿ ಆಯ್ತು ಅವನಿಗೆ ಈಗ.
ಖುಷಿ ಆಯ್ತು ಅಂತಲೇ ಹೇಳಿದರೆ ಸಮಾಧಾನಕ್ಕೋಸ್ಕರ ಮಾತ್ರ ಮಾಡಿದ್ದು, ಒಳಗಿನಿಂದ ಮಾಡಿದ್ದಲ್ಲ. ಇಲ್ಲದೆ ಹೋದರೆ ತಸ್ಯ ಸಂಜನೆಯನ್ ಧೈರ್ಯಂ ಅಂತ ಹೇಳಿ ಧೈರ್ಯವನ್ನು ಹುಟ್ಟಿಸ್ತಾ ಓ ಶಂಖ ಊದಿದರು ಅಂತೇಳಿ ಹೇಳಿ. ಇಲ್ಲಿ ಹರ್ಷಂ, ತತ್ಕಾಲಕ್ಕೆ ಹರ್ಷ ಅಂದರೆ ಏನಂದರೆ ಆ ಕಾಲದ ಒಂದು ಉಲ್ಲಾಸ, ಫ್ರೆಶ್. ತತ್ಕಾಲಕ್ಕೆ ಅವನಿಗೆ ಓಡಿ ಹೋಗೋದು ಬೇಡ ಅಂತ ಹೇಳಿ ಅವನಿಗೆ ಒಂದು ಶಂಖನಾದವನ್ನು ಮಾಡ್ತಾ ಇದ್ದಾರೆ.
ಒಂದ್ಸಾರಿ ಮಾಡಿದ ಮೇಲೆ ಮತ್ತೆ ಮುಂದುವರಿಸಲೇಬೇಕಾಗ್ತದೆ, ಯುದ್ಧ ಶುರುವಾಗಲಿ ಅಂತ.
ಇಲ್ಲಿ ಎರಡು ವಿಶೇಷಣ ಕೊಟ್ಟಿದ್ದಾರೆ, ಕುರುವೃದ್ಧ ಪಿತಾಮಹ ಅಂತ ಹೇಳಿ. ಒಂದು, ಅವನಿಗೆ ವಂಶದ ನಾಯಕರ ನಾನು, ಆದ್ದರಿಂದ ನನ್ನ ಒಂದು ಬಲ ಬೆಂಬಲ ಇದೆ ಅಂತ ಹೇಳಿ ಧೈರ್ಯಕ್ಕೆ ಹರ್ಷಕ್ಕೆ ಕಾರಣ. ಮತ್ತೊಂದು, ಅಜ್ಜ ನನ್ನ ಜೊತೆಗೆ ಇದ್ದಾರೆ ಅಂತ ಹೇಳಿ ಇನ್ನೊಂದು ಕಾರಣ. ಆದ್ದರಿಂದ ಅವನಿಗೆ ಹರ್ಷಕ್ಕೆ ಕಾರಣವಾದದ್ದು ಎರಡು. ಒಂದು, ವಂಶದ ಮುಖ್ಯಸ್ಥರು ನಮ್ಮ ಹತ್ರ ಇದ್ದಾರೆ, ಅವನಿಗೆ ಹೇಳಿಕೊಳ್ಳಿಕ್ಕಾಯಿತು, ನೀವೇನು ಯುದ್ಧ ಮಾಡೋದು, ನಮ್ಮ ವಂಶದ ಹಿರಿಯರ ಬಗ್ಗೆನೇ ನೀವು ಯುದ್ಧ ಮಾಡ್ತಾ ಇದ್ದೀರಿ ಅಂತ ಪಾಂಡವರಿಗೆ ಹೇಳಲಿಕ್ಕಾಯಿತು. ಅಜ್ಜನ ಬಗ್ಗೆ ನೀವು ಹೋರಾಡ್ತಾ ಇದ್ದೀರಿ, ನ್ಯಾಯಾನ್ಯಾಯಕ್ಕಿಂತಲೂ ಹೆಚ್ಚು ಅಜ್ಜನ ಬಗ್ಗೆ ನೀವು ಹೋರಾಡೋದು ಸರಿಯಾ, ಅಥವಾ ವಂಶದ ಮುಖ್ಯಸ್ಥರ ಬಗ್ಗೆ ನೀವು ಹೋರಾಡೋದು ಸರಿಯಾ?
ಅವನಿಗೆ ಅದೇ ಗೊಂದಲಕ್ಕೆ ಕಾರಣ ಅರ್ಜುನ.
ಹಾಂ, ಹೌದು. ಆದ್ದರಿಂದ ಅದು ಎಲ್ಲಿಂದ ಬಂತು ಅಂತೇಳಿ ಹೇಳಿದರೆ ಇಲ್ಲಿ ಕುರುವೃದ್ಧ ಪಿತಾಮಹ ಅಂತ ಹೇಳಿ ಅವನನ್ನು ಕುರುವೃದ್ಧ ಪಿತಾಮಹ ಅಂತ ಹೇಳಿ ಸಂಜಯ ಹೇಳ್ತಾ ಇದ್ದಾನೆ. ಅಂದರೆ ಅವನನ್ನೆಲ್ಲ ಗುರುತಿಸುವುದು ಏನಂದರೆ ವೃದ್ಧರು, ಹಿರಿಯರು, ವಂಶದ ಮುಖ್ಯಸ್ಥರು, ಕುಲ ಮುಖ್ಯಸ್ಥರು ಅಂತ ಹೇಳಿ ಗುರುತಿಸಿದಾಗ ಅಂಥವ್ರನ್ನ ನಾವು ಕೊಲ್ಬೇಕಾಯ್ತಲ್ವಾ ಅಂತೇಳಿ ಇವನಿಗೆ ಭಾವನೆ ಬಂತು.
ಇಲ್ಲಿ ಒಂದು ಇದೇನು ಹೇಳಿದರೆ ಸಿಂಹನಾದಂ ಕೃತ್ವ ಅಂತೇಳಿ ಹೇಳಬೇಕು. ಸಿಂಹನಾದವನ್ನು ಮಾಡಿ ಅಂತ ಹೇಳಿ, ಸಿಂಹನಾದಂ ವಿನದ್ಯ ಅಂತ ಹೇಳಿ ಹೇಳೋದು ಭಾಷೆ ಇದರಲ್ಲಿ ಸರಿಯಲ್ಲ. ಆವಾಗಲೂ ಕೂಡ
ನಾದ ಶಬ್ದ ಬಂದಾಯ್ತು, ಸಿಂಹನಾದದಲ್ಲೇ ನಾದ ಶಬ್ದ ಆವರ್ತಿ
ಹಾಂ ನಾದ ಬಂದಿದೆ, ಮತ್ತೆ ಪುನಃ ವಿನದ್ಯ ಅಂತೇಳಿ ಹೇಳೋದು ಸರಿಯಲ್ಲ. ಕೃಷ್ಣಾರ್ಪಣವಿರುವಾಗ
ಕೃಷ್ಣಾರ್ಪಣವನ್ನು ಅರ್ಪಣೆ ಮಾಡಿ.
ಮಹಾಪೂಜಾಖ್ಯಂ ಕರ್ಮ ಮಹಾಪೂಜಾಖ್ಯಂ ಕರ್ಮ ಕರಿಷ್ಯೆ ಅಂತೇಳಿ ಹೇಳಬಾರ್ದು. ಮಹಾಪೂಜಾಂ ಕರಿಷ್ಯೆ ಅಂತೇಳಿ ಹೇಳಬೇಕು. ಕೃಷ್ಣಾರ್ಪಣ ಬಿಡುವಾಗ ಆಚರಣಂ ಹೇಳಿ ಮತ್ತೆ ಕೃಷ್ಣ ಇದು ಹೇಳ್ತಾರೆ. ಅದು ಎರಡೆರಡು ಸಲ ರಿಪೀಟ್ ಆಗ್ತದೆ, ರಿಪೀಟ್ ಆಗಬಾರದು ನಿಜವಾಗಿ. ಯಾವುದು ಹೇಳ್ತಾರೆ? ಯಸ್ಯ ಸ್ಮೃತ್ಯಾದ ನಾಮಾಕ್ತ ತಪ ನಾರಾಯಣಾಯ ಅನೇನ
ಸರಿ.
ರಾತ್ರಿ ಪೂಜಾ ಕರಣೇನ ಅಲ್ಲಿ ರಿಪೀಟ್ ಆಗ್ತದೆ ಯಾವಾಗಲೂ. ಸಾಮಾನ್ಯವಾಗಿ ಪುರೋಹಿತರು ಹೇಳುವಾಗ ಅದು ಎರಡೆರಡು ಸಲ ರಿಪೀಟ್ ಮಾಡ್ತಾರೆ.
ಮಯಾ ಕೃತ
ಮಯಾಕೃತೇನ ರಾತ್ರಿ ಪೂಜಾ ಕರಣೇನ ಅಂತೇಳಿ ಹೇಳ್ತೇವೆ. ಅಲ್ಲಿ ಮಯಾಕೃತೇನ ಹೇಳಿದ ಮೇಲೆ ಮತ್ತೆ ಕರಣೇನ ಹೇಳಲಿಕ್ಕಿಲ್ಲ. ಹಾಗೆ ಸಿಂಹನಾದಂ ಅಂತೇಳಿ ಕೃತ್ವ ಅಂತೇಳಿ ಹೇಳಬೇಕು, ಸಿಂಹನಾದವನ್ನು ಮಾಡಿ ಅಂತೇಳಿ ಹೇಳಬೇಕು. ಸಿಂಹನಾದಂ ವಿನದ್ಯ ಅಂತೇಳಿ ಹೇಳಿದ್ದು ಯಾಕೆ ಹೇಳಿದರೆ, ಇಲ್ಲಿ ವಿನದ್ಯ ಎಂಬುದಕ್ಕೆ ಗರ್ಜನೆ ಅಂತ ಹೇಳಿ ಅರ್ಥ. ಆನೆ ಗೀಳಿ ಇಡುವುದು, ಸಿಂಹ ಗರ್ಜಿಸುವುದು, ನರಿ ಗೂಳಿ ಇಡುವುದು. ಹಾಗೆಯೇ ಸಿಂಹನಾದವನ್ನು ಸಿಂಹದಂತೆ ಗರ್ಜನೆಯನ್ನು ಮಾಡಿ ಅಂತೇಳಿ ಅರ್ಥ. ಶಂಖಂ ದದ್ಮೌ ಪ್ರತಾಪವಾನ್. ಇಲ್ಲಿ ಶಂಖನಾದ ಎಂಬುದಕ್ಕೆ ನನ್ನ ಅರ್ಥ ಏನಂದರೆ ಶಂಕಾನಾದ, ಸಂಶಯಗಳ ನಾದ ಇದು ಅವನಿಗೆ. ಶಂಖನಾದ ಮಾಡಿದ್ದೆ ಅಂದರೆ ಇನ್ನೂ ಶಂಕ ಜಾಸ್ತಿ ಆಗಬೇಕು. ಅವನಿಗೆ ಶಂಕಾನಾದವನ್ನು ಮಾಡಿದರು. ತತಃ ಶಂಕಾಶ್ಚ ಭೇರ್ಯಶ್ಚ ಪಣವಾನಕ ಗೋಮುಖಾಃ ಸಹಸೈವಾಭ್ಯಹನ್ಯಂತ ಸಶಬ್ದಸ್ತು ಮನೋಭವತ್.
ಸೇನಾಪತಿಗಳು ಶಂಖನಾದ ಮಾಡಿದ ತಕ್ಷಣ ಉಳಿದವರೆಲ್ಲ ರೆಸ್ಪಾಂಡ್ ಮಾಡಬೇಕು, ಇಲ್ಲಾಂದರೆ ಸಪೋರ್ಟ್ ಇಲ್ಲ ಅಂತೇಳಿ. ಸೇನಾ ನಾಯಕರು ಏನು ಆಜ್ಞೆ ಕೊಡ್ತಾರೆ ಅದಕ್ಕೆ ಸರಿಯಾಗಿ ಸೇನೆಯ ಹಿಂದಿನವರೆಲ್ಲ ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಡಬೇಕು. ಆ ಪ್ರಕಾರ ಭೇರಿ, ಪಣವ, ಆನಕ, ನಗಾರಿ, ಡೋಲು, ತಮಟೆ, ಕಹಳೆ ಏಕಕಾಲದಲ್ಲಿ ಮೊಳಗಿದವು. ಸಶಬ್ದ ತುಮುಲೋ ಭವತು. ಆ ಶಬ್ದದ ಯಾವುದು ಡೋಲು ಬಾರಿಸ್ತಾ ಇದ್ದಾರೋ ತಮಟೆ ಬಾರಿಸ್ತಾ ಇದ್ದಾರೋ ಗೊತ್ತಾಗೋದಿಲ್ಲ, ಎಲ್ಲ ಮಿಕ್ಸ್ ಆಗಿ ಕೇಳಿತು. ಅದಕ್ಕೋಸ್ಕರನೇ ಕೆಲವರು ಹೇಳೋದುಂಟು, ಪೂಜೆ ಆಗುವಾಗ ಜೋರಾಗಿ ಬರ್ತಾರಲ್ಲ ಅದು ತಪ್ಪು ಅಂತ ಹೇಳಿ. ಅದು ಯಾಕೆ ಜೋರಾಗಿ ಬಡಿಸುವಾಗ ಏಕಾಗ್ರತೆ ಬರ್ತದೆ. ಏಕಾಗ್ರತೆ ಬರಬೇಕಾದರೆ ಗೊಂದಲ ಜಾಸ್ತಿ ಆದಾಗ ಏಕಾಗ್ರತೆ ಬರ್ತದೆ. ಪೂಜೆ ಎಷ್ಟು ಗೊಂದಲ ಜಾಸ್ತಿ ಆಗ್ತದೆ ಆವಾಗ ಮನಸ್ಸು ಬೇರೆ ಕಡೆ ಓಡುವುದೇ ಇಲ್ಲ, ಆದರೆ ಒಳಗೆ ಇರ್ತದೆ. ಅದಕ್ಕೋಸ್ಕರ ಹಿಂದಿನವರು ಏನಾದರೂ ಏಕಾಗ್ರತೆಯ ವಿಷಯ ಬಂದಾಗ ಜೋರು ತಮಟೆ ಗಿಬಿಟೆ ಗಿಬಿಟೆ ಎಲ್ಲ ಆಚೆ ಚೆಂಡೆ, ಇಲ್ಲಿ ವಾದ್ಯ, ಆ ಕಡೆ ಬೆಂಡು, ತಾಳ, ಬೇಡಿ, ಇದು ಎಲ್ಲ ಆಗುವಾಗ ಮನಸ್ಸು ಒಂದೇ ಕಡೆ ಇರ್ತದೆ. ಮನಸ್ಸಿನ ಏಕಾಗ್ರತೆಗೆ ಪ್ರಶಾಂತತೆ ಹೇಗೆ ಕಾರಣವೋ ಹಾಗೆಯೇ ಇನ್ನೊಂದು ಎಂಡು ಯಾವುದು ಎಲ್ಲ ಕಡೆ ಶಬ್ದ, ಅದು ಕೂಡ ಕಾರಣ ಆಗ್ತದೆ. ಆದ್ದರಿಂದ ಎಲ್ಲರೂ ಕೂಡ ಏಕಾಗ್ರತೆಯಲ್ಲಿ ತಾವು ಸನ್ನದ್ಧರಾದರು ಅಂತ. ಮುಖ್ಯವಾಗಿ ಯಾಕೆ ಅಷ್ಟೆಲ್ಲ ಬರೆಯುವುದಂದರೆ ಯಾರು ಮಾತಾಡಿದಿಂದ ಬರೀ ಗೊತ್ತಾಗಬಾರ್ದು, ಕೇಳಬಾರ್ದು. ಇಲ್ಲ ಹೋದರೆ ಏನಾಗ್ತದೆ, ಅಲ್ಲಿ ಒಂದೇ ಶಬ್ದ ಇದ್ದರೆ ಮಾತಾಡಲಿಕ್ಕೆ ಆಗ್ತದೆ ಮಧ್ಯದಲ್ಲಿ. ಯಾರು ಏನು ಮಾತಾಡಲಿಕ್ಕೆ ಇಲ್ಲ, ಆ ಶಬ್ದದ ಮಧ್ಯದಲ್ಲಿ ಯಾರು ಮಾತಾಡಿದ್ರೆ ಯಾರಿಗೂ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಆವಾಗ ಏಕಾಗ್ರತೆ ದೇವರ ಮೇಲೆ ಬರ್ತದೆ ಅಂತ ಹೇಳಿ. ತತಶ್ವೇತೈರ್ಹಯೈರ್ಯುಕ್ತೇ ಮಹತಿ ಸ್ಯಂದನೆ ಸ್ಥಿತೌ ಮಾಧವ ಪಾಂಡವಶ್ಚೈವ ದಿವ್ಯೋ ಶಂಖೋ ಪ್ರದದ್ಮತುಃ. ಆವಾಗ ಶ್ವೇತಾಶ್ವದಲ್ಲಿ ವಿರಾಜಮಾನರಾದಂಥ ಕೃಷ್ಣಾರ್ಜುನರು ಮಹತಿ ಸ್ಯಂದನೆ ಸ್ಥಿತೋ ಮಾಧವ ಪಾಂಡವಶ್ಚೈವ ದಿವ್ಯೋ ಶಂಖೋ ಪ್ರದದ್ಮತುಃ, ದಿವ್ಯ ಶಂಖವನ್ನು ಊದಿದರು. ಇಲ್ಲಿ ಸೂಕ್ಷ್ಮ ವಿಚಾರ ಏನಂತೇಳಿ ಹೇಳಿದರೆ, ಯುದ್ಧ ಶುರು ಮಾಡಿದ್ದು ಕೌರವರು ಮೊದಲು, ಆಮೇಲೆ ಪಾಂಡವರು. ಆದ್ದರಿಂದ ಯುದ್ಧದಲ್ಲಿ ಸರಿ ತಪ್ಪುಗಳ ನಿರ್ಧಾರ ಮಾಡುವಾಗ ಯಾರು ಶುರು ಮಾಡಿದ್ದು ಎಂಬುದು ಮುಖ್ಯ.
ಶುರು ಮಾಡಿದ್ಯಾರು ಈಗ? ಕೌರವರೇ. ಮೊದಲು ನಾನು ಶುರು ಮಾಡುವುದಿಲ್ಲ, ನೀವು ಶುರು ಮಾಡಿದ್ರೆ ಯುದ್ಧವೇ ಆಗುವುದಿಲ್ಲ. ಯಾರು ಮೊದಲು ಶುದ್ಧ ಶುರು ಮಾಡ್ತಾರೆ ಅವರು ಅಪರಾಧಿಗಳು ಅಂತ ಅರ್ಥ.
ಯಾರಾದ್ರೂ ಮಾಡ್ಲೇಬೇಕು, ಯಾರಾದ್ರೂ ಮಾಡ್ಲೇಬೇಕು.
ಜಗಳ ಮಾಡದೇ ಇದ್ದರೆ ಏನಾಗ್ತದೆ? ಆಗಲಿ ಒಂದೆರಡು ದಿವಸ ಹೋಗಲಿ, ನೋಡುವ, ಇನ್ನೊಮ್ಮೆ ವಿಚಾರ ಮಾಡೋಣ, ಹೀಗೆಲ್ಲ ಹೇಳಿದರೆ. ಆದ್ದರಿಂದ ಈ ಯುದ್ಧದ ಸಂಪೂರ್ಣ ಹೊಣೆಗಾರಿಕೆ ಕೌರವನದ್ದು, ಅವನದೇ ಫಸ್ಟ್ ಸ್ಟೆಪ್ ಇಟ್ಟದ್ದು. ಆದ್ದರಿಂದ ಅಣುಬಾಂಬಿನ ವಿಚಾರದಲ್ಲಿಯೂ ಕೂಡ ನಮ್ಮ ಭಾರತದ ನಿಲುವು ಏನೆಂದರೆ, ನಾವು ಅಣುಬಾಂಬು ಉಪಯೋಗ ಮಾಡೋದಿಲ್ಲ, ಮೊದಲು ಪ್ರಯೋಗ ಮಾಡೋದಿಲ್ಲ, ಮತ್ತೆ ಮಾಡೋದಿಲ್ಲ ಅಂತೇಳಿ ಹೇಳಿದೆ. ಆದ್ದರಿಂದ ಒಬ್ಬರು ಹಾಕಿದ ಮೇಲೆ ನಾವು ಹಾಕಿದರೆ ಏನು ದೋಷ ಇಲ್ಲ, ನಾವಾಗೆ ಮೊದಲು ಹಾಕಿದರೆ ಅದು ದೋಷ. ಆದ್ದರಿಂದ ಈ ಇಡೀ ಯುದ್ಧದ ದೋಷ ಕೌರವರಿಗೆ ಎಂಬುದು ಇದರಿಂದ ಗೊತ್ತಾಗ್ತದೆ. ಯಾಕಂದರೆ ಮೊದಲು ಶಂಕು ಊದಿದ್ದವರು, ಮೊದಲು ರಣ ವೀಳ್ಯ ಕೊಟ್ಟದ್ದು ಅವರು. ಆಮೇಲೆ ಪ್ರತಿಕ್ರಿಯೆ ಎಂಬುದು ದೋಷದಲ್ಲಿ ಬರುವುದಿಲ್ಲ, ಪ್ರಥಮ ಕ್ರಿಯೆ ಮಾತ್ರ ದೋಷಕ್ಕೆ ಬರುತ್ತೆ. ಈಗ ಒಬ್ಬನನ್ನು ನಾವಾಗಿ ಹೋಗಿ ಕೊಂದರೆ ಅದು ಅಪರಾಧ, ಮರ್ಡರ್ ಅಂತ ಹೇಳ್ತಾರೆ. ನಮ್ಮನ್ನು ಕೊಲ್ಲಿಕ್ಕೆ ಬರುವಾಗ ನಾವು ಅವನ ಪ್ರತಿಕ್ರಿಯೆವಾಗಿ ಅವನನ್ನು ಕೊಂದು ಬಿಟ್ಟರೆ ಅದಕ್ಕೇನು ಶಿಕ್ಷೆ ಇಲ್ಲ. ಅವನು ನನ್ನನ್ನು ಕೊಲ್ಲಿಕ್ಕೆ ಬಂದ, ನಾನು ಕೊಂದು ಬಿಟ್ಟೆ, ಆತ್ಮರಕ್ಷಣೆ.
ದೇಶ ವಿಭಜನೆ ಆಗುವಾಗ, ದೇಶ ವಿಭಜನೆ ಆಗುವಾಗ ಹಿಂದೂಗಳನ್ನು, ದೇಶ ವಿಭಜನೆ ಆಗುವಾಗ ಹಿಂದೂಗಳನ್ನು, ಅಲ್ಲಿನ ಹಿಂದೂಗಳನ್ನು ಹೊಡೆದು ಹೊಡೆದು.
ಹಾಂ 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 ಅವರು ಯಾರು ಮೊದಲು ಶುರು ಮಾಡ್ತಾರೆ ಅದು ಬಹಳ ಮುಖ್ಯವಾದ ವಿಚಾರ. ಶುರು ಮಾಡಿದ್ದು ಯಾರು? ಆದ್ದರಿಂದ ಇಲ್ಲಿ ಕೌರವರು ಶುರು ಅದನ್ನು ಇಲ್ಲಿ ಸೂಚನೆ ಮಾಡ್ತಾ ಇದ್ದಾರೆ. ತತಃ ಅಂತ ಹೇಳಿ, ತತಃ ಅಂತೇಳಿ ಶಬ್ದ ಹಾಕಿದ್ದು ಯಾಕೆ? ಆಮೇಲೆ ಇವರು ಶುರು ಮಾಡಿದ್ದು ಅಂತ. ಆಮೇಲೆ ಅಂದರೆ ಏನರ್ಥ? ಮೊದಲಲ್ಲ. ಇವರು ನೋಡಿ ಮೊದಲು ಶುರು ಮಾಡಲಿಲ್ಲ. ತತಶ್ವೇತೇರ್ಹಯೇರ್ಯುದ್ಧೆ ಅಂತ ಹೇಳಿ ಆ ತತಃ ಶಬ್ದದ ಅರ್ಥ ಏನು ಹೇಳಿದರೆ, ಈ ಯುದ್ಧದ ಎಲ್ಲ ಹೊಣೆಗಾರಿಕೆ ಅವನದೇ, ಅವನೇ ಮೊದಲು ಕಾಲು ಕೆರೆದು ಬಂದವನು. ಆದ್ದರಿಂದ ಇವನು ಬಂದದ್ದಲ್ಲ. ಯಾವಾಗಲೂ ಜಗಳ ಆದಾಗ ಅವನನ್ನು ಮೂರ್ಖ ಅಂತೇಳಿ ಹೇಳಿದ, ನೀನೇನು ಹೇಳಿದೆ? ನಾನು ಅವನು ಮೂಢ ಅಂತೇಳಿ ಹೇಳಿದೆ. ಸರಿ ಆಯ್ತಲ್ಲ. ಮೊದಲು ಹೇಳಿದವನು ಅವನು ಮೂರ್ಖ ಅಂತೇಳಿ ಹೇಳಿದ ಮೇಲೆ ನೀನಕ್ಕೆ ಉತ್ತರ ಕೊಟ್ಟ ಮೇಲೆ ಇಲ್ಲ, ಯಾರು ಮೊದಲು ಹೇಳಿದ್ದೋ ಅವನದೇ ತಪ್ಪು. ಆದ್ದರಿಂದ ಯಾರು ಮೊದಲು ಹೆಜ್ಜೆ ಇಡ್ತಾರೋ ಅವರದೇ ತಪ್ಪು. ಆದ್ದರಿಂದ ಕೌರವರದೇ ತಪ್ಪು ಎಂಬುದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಿಜವಾಗಿ ನೋಡಿದರೆ ಅವನು ಪೆದ್ದ ಎಂಬುದಕ್ಕೇನೆಂದರೆ, ಈಗ ರಾಜ್ಯ ಅವನ ಕೈಯಲ್ಲಿ ಉಂಟು. ರಾಜ್ಯ ಅವನ ಕೈಯಲ್ಲಿರುವಾಗ ನಾನು ಕೊಡೋದಿಲ್ಲ, ನಾನು ಸುಮ್ಮನೆ ಇರ್ತೇನೆ, ಏನು ಬೇಕಾದರೂ ಮಾಡಿ ಅಂತ ಕೂತ್ಕೊಳ್ಬೇಕು. ಇವರು ಯುದ್ಧ ಶುರು ಮಾಡಬೇಕಿತ್ತು. ಯಾಕೆ? ರಾಜ್ಯ ಈಗ ಯಾರಿಗೆ ಬೇಕು? ಪಾಂಡವರಿಗೆ. ನಮ್ಮ ರಾಜ್ಯ ವಾಪಸ್ಸು ಕೊಡಿ ಅಂತ ಹೇಳಿ ಪಾಂಡವರು ಕೇಳಲಿಕ್ಕೆ ಬಂದದ್ದು. ಕೊಡದೆ ಹೋದರೆ ಯುದ್ಧ ಮಾಡ್ತೇವೆ ಅಂತ. ಅವನೇನು ಹೇಳಬೇಕಿತ್ತು? ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ನಾನು ನಿಮಗೆ ಜೊತೆ ಕೊಡೋದು, ನಾನು ಕೊಡೋದಿಲ್ಲ, ನಾನು ಮನೆಯಲ್ಲಿರ್ತೇನೆ, ಏನು ಬೇಕಾದರೂ ಮಾಡಿ ಅಂತ ಹೇಳಿ. ಇವನೇ ಹೋಗಿ ಕೇಳಲಿಕ್ಕೆ ಬಂದವರನ್ನು ಹೊಡಿಲಿಕ್ಕೆ ಹೋದ.
ಅವರು ಕೊಡಿ ಅಂತ ಹೇಳಿ ಹೇಳಲಿಕ್ಕೆ ಬಂದವರು, ಹೊರತು ಹೊಡಿಲಿಕ್ಕೆ ಬಂದವರಲ್ಲ. ಇವರು ಅವರ ಮೇಲೆ ಹೊಡಿಲಿಕ್ಕೆ. ಆದ್ದರಿಂದ ಎಷ್ಟು ಪೆದ್ದ ಎಂಬುದು ಇದರಿಂದ ಗೊತ್ತಾಗ್ತದೆ. ಸುಮ್ಮನೆ ಕೂತಿದ್ದರೆ ಪಾಂಡವರವರಾಗ ಅವರೇ ಯುದ್ಧಕ್ಕೆ ಬರಬೇಕಾಗ್ತದೆ, ಯುದ್ಧದ ಜವಾಬ್ದಾರಿ ಅವರೇ ಮಾಡಬೇಕಾಗ್ತದೆ. ಆದ್ದರಿಂದ ತತಃ ಎಂಬಂಥ ಶಬ್ದ ಏನು ಹೇಳ್ತಾ ಇದೆ ಅಂದರೆ, ಇದೆಲ್ಲವನ್ನೂ ಕೂಡ ಅವನು ಮೊದಲು ಮಾಡಿದ್ದು, ಆಮೇಲೆ ಇವರದು ಪ್ರತಿಕ್ರಿಯೆ. ಪ್ರತಿಕ್ರಿಯೆ ಎಂಬುದು ಅದು ಮಹಾಪರಾಧದಲ್ಲಿ ಸೇರುವುದಿಲ್ಲ. ಪ್ರಥಮ ಕ್ರಿಯೆ ಮಾತ್ರ ಮಹಾಪರಾಧದಲ್ಲಿ ಸೇರ್ತದೆ ಹೊರತು ಪ್ರತಿಕ್ರಿಯೆ ಸೇರುವುದಿಲ್ಲ. ಇಲ್ಲಿ ತತಃ ಶ್ವೇತೇರ್ ಶ್ವೇತ್
ಸರ್ಜಿಕಲ್ ಸ್ಟ್ರೈಕ್.
ಹಾಂ ಹೌದು, ಅವರು ಮಾಡಿದ್ದಕ್ಕೆ ಅದಕ್ಕೆ ಸುಮ್ಮನೆ ಕೂತ್ರಲ್ವಾ, ಅವರು ನಾವು ಮಾಡಿದ ತಪ್ಪಂತ ಅವ್ರಿಗೆ ಗೊತ್ತಿತ್ತು, ಅದಕ್ಕೆ ನಮ್ಮ ಪೆಟ್ಟೆ ಬೀಳಲಿಲ್ಲ, ಯಾರು ಬರಲೇ ಇಲ್ಲ ಅಂತ ಅವರು ಎಲ್ಲಿ ಸರ್ಜಿಕಲ್ ಆಗ್ತಾ ಇಲ್ಲ. ಅದು ಮಧ್ಯವಂತಿಗೆ ಮರ್ಯಾದೆ ಉಳಿಸ್ಕೊಂಡದ್ದು. ಆಗಲೇ ಹೇಳಿದ್ರಲ್ವ, ನೀವೇನು ಮಾಡಿದ್ರಿ ಅಂತ ಕೇಳೋದು, ಆಗಲೇ ಇಲ್ಲ, ನಾವೇನು ಮಾಡೋ ಪ್ರಶ್ನೆ. ಇಲ್ಲಿ ಒಂದು ಪ್ರಶ್ನೆ ಏನಂದರೆ, ಕುದುರೆಯ ಬಣ್ಣ ಯಾಕೆ ಹೇಳಿದ್ದು ಅಂತ. ತತಶ್ವೇತೈರ ಹಯರ್ಯುಕ್ತ, ಕುದುರೆ ಇತ್ತು, ಅದು ಬಣ್ಣ ಕೆಂಪು ಇದ್ದ ಬಿಳಿ ಇದ್ದ
ಅದೆಲ್ಲ ಅವಶ್ಯಕತೆ ಇಲ್ಲ, ಯುದ್ಧ ಮಾಡ್ಲಿಕ್ಕಾಗುವ
ಎಲ್ಲ ಯುದ್ಧ ಮಾಡಲಿಕ್ಕೆ ಹೋಗುವಾಗ ಅದಕ್ಕೆ ಅಂತೇಳಿ ಹೇಳಿದರೆ ಇವರ ಸ್ಟ್ಯಾಂಡು ಅದು ಶುಭ್ರವಾಗಿದೆ, ಸಾತ್ವಿಕವಾದಂತಹ ಶ್ವೇತ ಹಯ ಅಂದರೆ ಇಂದ್ರಿಯ, ಆದ್ದರಿಂದ ಇವರು ಶುದ್ಧವಾದ ಅಂತಃಕರಣದಿಂದ ಬಂದವರು, ಶ್ವೇತಾಶ್ವದಲ್ಲಿ ಬಂದವರು. ಅವರು ಮಾತ್ರ ತಪ್ಪು ಮಾಡಿದವರು. ಒಂದೊಂದು ಹೆಜ್ಜೆಯಲ್ಲಿಯೂ ಕೂಡ ಅವರ ತಪ್ಪು, ಆ ತಪ್ಪಿನ ಅಚ್ಚು ಗೊತ್ತಾಗ್ತಾ ಇದೆ. ಇವರು ಪರಿಶುದ್ಧವಾದಂತಹ ಮನಸ್ಸಿನಲ್ಲಿ ಇಂದ್ರಿಯದಿಂದ ಬಂದವರು. ಮಾಧವ ಅಂತ ಹೇಳಿ ಶಬ್ದವನ್ನು ಯಾಕೆ ಹಾಕಿದ್ದು? ಕೃಷ್ಣ ಅಂತ ಹೇಳಬೇಕಿತ್ತಲ್ಲ. ಕೃಷ್ಣ ಮತ್ತೆ ಅರ್ಜುನರು ಮಾಧವ ಪಾಂಡವಶ್ಚೈವ ದಿವ್ಯೋ ಶಂಖೋ ಪ್ರದದ್ಮತುಹು ಅಂತ ಹೇಳಿ, ಅದಕ್ಕೆ ಶಂಖಾಭಿಮಾನಿ ದೇವತೆ ಲಕ್ಷ್ಮೀದೇವಿ. ಶಂಖವನ್ನು ಉಪಯೋಗ ಮಾಡುವಾಗ ಅಭಿಮಾನ ದೇವತೆಯನ್ನು ನೆನೆದು ಉಪಯೋಗ ಮಾಡಬೇಕು. ಆದ್ದರಿಂದ ಜಯಲಕ್ಷ್ಮಿ, ಲಕ್ಷ್ಮೀಪತಿ. ಆದ್ದರಿಂದ ಶಂಖಾಭಿಮಾನಿ ದೇವತೆಯಾದಂತಹ ಲಕ್ಷ್ಮಿಯನ್ನು ಜ್ಞಾಪನ ಮಾಡುವುದಕ್ಕೋಸ್ಕರ ಮಾಧವ ಪಾಂಡವಶ್ಚೈವ ದಿವ್ಯೋ ಶಂಖೋ ಪ್ರದದ್ಮತುಹು ಅಂತ ಹೇಳಿ. ಪಾಂಡವ ಅಂತೇಳಿ ಯಾಕೆ ಹೇಳಿದ್ದು, ಅರ್ಜುನ ಅಂತೇಳಿ ಹೇಳ್ಬೋದಿತ್ತಲ್ಲ ಅಂತೇಳಿ ಹೇಳಿದರೆ, ಇವರು ಇಬ್ಬರು ವಕ್ತಾರರು, ಪಾಂಡವರ ಪಕ್ಷದ ಮುಖ್ಯ ವಕ್ತಾರರು. ಆದ್ದರಿಂದ ಎಲ್ಲರ ಪರವಾಗಿ ಇವರು ಅದಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟರು. ಅಲ್ಲಿಂದ ಬಂತು ಯುದ್ಧಕ್ಕೆ ನಾವು ಸಿದ್ಧ ಅಂತೇಳಿ. ಅದಕ್ಕೆ ಉತ್ತರ ಕೊಡಬೇಕು. ಅದಕ್ಕೆ ಯಾರೋ ಇಬ್ಬರು ಮಾತ್ರ ಕೊಡೋದಲ್ಲ. ನಿಮ್ಮ ಪಕ್ಷದ್ದು ಏನು ಅಂತ ಹೇಳಿದರೆ, ನಾವು ಕೂಡ ಪಾಂಡವರ ಕಡೆಯಿಂದ, ಕೃಷ್ಣನ ಕಡೆಯಿಂದ ನಾವು ಸಿದ್ಧರಾಗಿದ್ದೇವೆ ಎಂಬಂಥ ಉತ್ತರವನ್ನು ಕೊಟ್ಟ ಹಾಗಾಯಿತು. ಅದಕ್ಕೋಸ್ಕರ ಮಾಧವ ಅಂತೇಳಿ ಮತ್ತೆ ಪಾಂಡವಶ್ಚೈವ ಅಂತೇಳಿ, ಅಂದರೆ ಎಲ್ಲ ಪಾಂಡವರ ಪರವಾಗಿ ಅರ್ಜುನ ಇಲ್ಲಿ ಸಿದ್ಧನಾಗಿದ್ದಾನೆ. ಇದರ ಅರ್ಥ ಏನು ಹೇಳಿದರೆ, ಪಾಂಡವರುಗಳು ಎಲ್ಲ ಸಂದರ್ಭದಲ್ಲಿಯೂ ಕೂಡ ಏಕಾಭಿಪ್ರಾಯವನ್ನು ಇಟ್ಟುಕೊಂಡು, ಪಾಂಡವರಲ್ಲಿ ಒಡಕು ಎಂಬುದು ಎಂದೂ ಇಲ್ಲ. ಅಣ್ಣ ಏನು ಹೇಳ್ತಾನೆ ಅದನ್ನೇ ತಮ್ಮ ಹೇಳೋದು, ತಮ್ಮ ಹೇಳಿದ್ದನ್ನೇ ಅಣ್ಣ ಹೇಳೋದು. ಅದರಲ್ಲಿ ಅವ ಒಂದು ಹೇಳೋದು, ಇವೊಂದು ಅವ ಹೇಳಿದ್ದು ಹೌದು, ನಾನು ಅದನ್ನು ಒಪ್ಪೋದಿಲ್ಲ ಅಂತ ಹೇಳಿ ಹೀಗೆಲ್ಲ ಇಲ್ಲ. ಅದಕ್ಕೋಸ್ಕರ ಎಲ್ಲರ ಪರವಾಗಿ ಅರ್ಜುನನು ಶಂಖವನ್ನು ಊದಿದ. ಇದು ಶಂಖ ಊದುವುದು ಅಂತೇಳಿ ಹೇಳಿದರೆ ಬರೀ ಶಂಖ ಊದುದಲ್ಲ, ಉತ್ತರವನ್ನು ಕೊಡು, ನಾವು ಸಿದ್ಧ, ಯುದ್ಧಕ್ಕೆ ನಾವು ಕೂಡ ಸಿದ್ಧ ಅಂತ ಹೇಳಿ ತೋರಿಸಿದರು. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷವಿವರ್ಜಿತಃ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತೋ.